ನಮಸ್ಕಾರ, ನನ್ನ ಹೆಸರು doctor Nikitha Murthy, GarbhaGudi I V F ಸೆಂಟರಲ್ಲಿ fertility specialist. ಇವತ್ತಿನ ಈ ವಿಡಿಯೋ ಅಲ್ಲಿ ಯೂಟ್ರೈನ್ ಪಾಲಿಪ್ಸ್ ಬಗ್ಗೆ ಮಾತಾಡೋಣಂತೆ. ಸೊ ಈ ಪಾಲಿಪ್ ಅಂದರೆ ಏನು, ಯಾರಲ್ಲಿ ಆಗುತ್ತೆ, ಇದರಿಂದ ಏನೆಲ್ಲ ಪ್ರಾಬ್ಲಮ್ಸ್ ಕಂಡುಬರುತ್ತೆ ಅಂತ ನಿಮಗೆ ಈ ವಿಡಿಯೋ ಅಲ್ಲಿ ತಿಳಿಸ್ಕೊಡ್ತೀನಿ. ಸೊ ಯೂಟ್ರೈನ್ ಪಾಲಿಪ್ ಅಂದರೆ ಗರ್ಭಕೋಶ ಲೈನಿಂಗಿಂದ ಉಂಟಾಗುವ ಒಂದು ಸ್ಮಾಲ್ ಗ್ರೋತ್. ಸೊ ಈ ಥರ ಗರ್ಭಕೋಶ ಇರುತ್ತೆ. ಗರ್ಭಕೋಶ ಲೈನಿಂಗ್ ಏನಿರುತ್ತೋ ಅಲ್ಲಿಂದ ಸ್ಮಾಲ್ ಈ ಥರ ಗ್ರೋತ್ ಡೆವಲಪ್ ಆಯಿತು ಅಂದರೆ ಅದಕ್ಕೆ ನಾವು ಯೂಟ್ರೈನ್ ಅಥವಾ ಎಂಡೋಮೆಟ್ರಿಯಲ್ ಪಾಲಿಪ್ ಅಂತ ಹೇಳ್ತೀವಿ. ಸೊ ಈ ಪಾಲಿಪ್ಪು ಯೂಶಲಿ ಒಂದು ಟೆನ್ ಟು ಫಿಫ್ಟೀನ್ ಪರ್ಸೆಂಟ್ ವಿಮೆನಲ್ಲಿ, ಅಂದರೆ ಹೆಂಗಸರಲ್ಲಿ ಅದು ಕಂಡುಬರುತ್ತೆ. ಸೊ ಈ ಪಾಲಿಪ್ ಏನಿದೆ ಅಲ್ಲ, ಅದು ಯಾಕಾಗತ್ತೆ ಅಂತ ತಿಳ್ಕೊಬೇಕಂದ್ರೆ ಅದ್ರ ಕಾಸಸ್ಸು ಇನ್ನೂ ಕೂಡ ನಮಗೆ ಗೊತ್ತಿಲ್ಲ. ಬಟ್ ಇದು usually to a response to the hormone. ಈಗ ನಾರ್ಮಲಿ ಈಸ್ಟ್ರೋಜನ್ ಹಾರ್ಮೋನ್ ನಮ್ಮ ಬಾಡಿಯಲ್ಲಿ ಇರುತ್ತೆ. ಸೊ ಲೈನಿಂಗ್ ಡೆವಲಪ್ ಆಗಬೇಕಾದ್ರೆ ಅದ್ರ ಜೊತೆಗೆ ಈ ಥರ ಗ್ರೋತ್ ಥರ ಡೆವಲಪ್ ಆದರೆ ಅದಕ್ಕೆ ನಾವು ಪಾಲಿಪ್ ಅಂತ ಕರಿತೀವಿ. ಸೊ ಈ ಪಾಲಿಪ್ ಅನ್ನೋದು ಮೋಸ್ಟ್ ಆಫ್ the time, ಅಂದರೆ ninety nine percent of the time ಏನಿರುತ್ತೆ ಅದು ಏನು ಪ್ರಾಬ್ಲಮ್ ಇರೋದಿಲ್ಲ. ಅಂದರೆ ಬಿನೈನ್ ಪಾಲಿಪ್, ಅದು ಕ್ಯಾನ್ಸರ್ ಥರ ಅಲ್ಲ, just it is a growth. But sometimes ಅದು ಪ್ರೀ ಕ್ಯಾನ್ಸರಸ್, ಅಂದರೆ ಕ್ಯಾನ್ಸರ್ಗಿಂತ ಮುಂದೆ ಮುಂಚೆ ಕಂಡುಬರುವಂಥ ಗ್ರೋತ್ ಇರಲೂಬಹುದು. ಸೊ ಅದಕ್ಕಾಗಿ ಇದಕ್ಕೆ ಇಂಪಾರ್ಟೆನ್ಸ್ ಕೊಡ್ತೀವಿ. ಇದನ್ನು ಡಿಟೆಕ್ಟ್ ಮಾಡೋದು ಮತ್ತು ಟ್ರೀಟ್ ಮಾಡೋದು ಇಂಪಾರ್ಟೆಂಟು. ಇದನ್ನು ನಾವು ಹೇಗೆ ಡಯಾಗ್ನೋಸ್ ಮಾಡೋದು? ಸೊ ಪಾಲಿಪ್ ಅಂತ ನಮಗೆ ಹೇಗೆ ಗೊತ್ತಾಗುತ್ತೆ ಅಂದರೆ, ಯೂಶಲಿ ನಾವು ಸ್ಕ್ಯಾನಿಂಗ್ ಮಾಡಿದಾಗ, ಸೊ ಗರ್ಭಕೋಶದ ಸ್ಕ್ಯಾನಿಂಗ್ ಮಾಡಿದಾಗ ಲೈನಿಂಗಲ್ಲಿ ಇರ್ರೆಗ್ಯುಲಾರಿಟೀಸ್ ಇತ್ತು ಅಂದರೆ, ಸೊ ಸಮವಾಗಿರಲ್ಲ ಲೈನಿಂಗು, ಅಥವಾ ಡೈರೆಕ್ಟಾಗಿ ನಮಗೆ ಗ್ರೋತ್ ಕಾಣಿಸುತ್ತೆ. ಸೊ ಈ ಗ್ರೋತ್ ಎಷ್ಟಿರ್ಬೋದು, ಒಂದು ಅರ್ಧ ಸೆಂಟಿಮೀಟರಿಂದ ಒಂದು ಸೆಂಟಿಮೀಟರಿಂದ ಆಲ್ಮೋಸ್ಟ್ ಒಂದು ನಿಂಬೆಹಣ್ಣು ಗಾತ್ರದಷ್ಟು ನಮಗೆ ಪಾಲಿಪ್ಸ್ ನಾವು ನೋಡಿದ್ದೀವಿ. ಸೊ ಈ ಪಾಲಿಪ್ಸಿಂದ ಏನು ಪ್ರಾಬ್ಲಮ್ ಆಗುತ್ತೆ? ಸೊ ಇದು ಎಸ್ಪೆಷಲಿ ಬಂಜೆತನ ಅಂತ ಬಂದಾಗ ನಾವು ಡಿಟೆಕ್ಟ್ ಮಾಡಿದಾಗ ಏನು ಪ್ರಾಬ್ಲಮ್ ಕ ಆಗುತ್ತೆ ಅಂದರೆ, ಎಗ್ ಸ್ಪರ್ಮು ಮೀಟ್ ಆದಾದಮೇಲೆ ಅದು ಟ್ಯೂಬಲ್ಲಿ ಮೀಟ್ ಆಗುತ್ತೆ, ವಾಪಸ್ ಗರ್ಭಕೋಶಕ್ಕೆ ಬಂದು ಅಂಟ್ಕೋಬೇಕು. ಸೊ ಅದಕ್ಕೆ ನಾವು ಇಂಪ್ಲಾಂಟೇಷನ್ ಅಂತ ಹೇಳ್ತೀವಿ. ಸೊ ಪಾಲಿಪ್ ಇದ್ದಾಗ ಏನಾಗುತ್ತೆ, ಗರ್ಭಕೋಶದಲ್ಲಿ ಅದೇ ಜಾಸ್ತಿ ಜಾಗ ತೊಗೊಂಡಿರುತ್ತೆ. ಸೊ ಅಂಥ ಟೈಮಲ್ಲಿ ಅದು ಇಂಪ್ಲಾಂಟೇಷನ್ ಅಥವಾ ಈ ಎಂಬ್ರಿಯೋ ಅಂಟ್ಕೊಳ್ಳೋ ಚಾನ್ಸಸನ್ನು ಕಮ್ಮಿ ಮಾಡುತ್ತೆ. ಸೊ ಆ ಥರ ಆಗಿ ಬಂಜೆತನ ಕೂಡ ಅದು ಒಂದು ಪ್ರಾಬ್ಲಮ್ ಇರ್ಬೋದು. ಸೊ ಕೆಲವರಲ್ಲಿ ಮಲ್ಟಿಪಲ್ ಸೈಕಲ್ಸ್ ಅವ್ರು ಟ್ರೈ ಮಾಡಿರ್ತಾರೆ, ನಾರ್ಮಲಾಗಿ ಟ್ರೈ ಮಾಡಿರ್ತಾರೆ ಅಥವಾ I U I try ಮಾಡಿರ್ತಾರೆ, ಬಟ್ ಇದು ಪಾಲಿಪ್ ಅನ್ನೋದು ಡಿಟೆಕ್ಟ್ ಮಾಡಿಲ್ಲ ಅಂದರೂ ಕೂಡ ಫೇಲಿಯರ್, ಮಲ್ಟಿಪಲ್ ಫೇಲಿಯರ್ಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಇದನ್ನು ಸ್ಕ್ಯಾನಿಂಗ್ ಮುಖಾಂತರ ಅಥವಾ ಇದನ್ನು ಕೂಡ ಸಲೈನ್ ಸೋನೋಗ್ರಫಿ ಅಂತ ಹೇಳ್ತೀವಿ. ಸೊ ಸಲೈನ್ ಹಾಕಿಬಿಟ್ಟು ಸ್ಕ್ಯಾನ್ ಮಾಡಿದಾಗ ಅಥವಾ ಅದ್ರ ಜೊತೆಗೆ ನಮಗೆ ಹೆಚ್ ಎಸ್ ಜಿಯಲ್ಲೂ ಕೂಡ, ಅಂದರೆ ಟ್ಯೂಬ್ ಟೆಸ್ಟ್ ಮಾಡಿದಾಗೂ ಕೂಡ ಒಂದೊಂದು ಸತಿ ಕಾಣಿಸುತ್ತೆ. ಸೊ ಇದನ್ನು ನಾವು ಹಿಸ್ಟ್ರೋಸ್ಕೋಪಿ ಅಥವಾ ಕೆಳಗಡೆಯಿಂದ ಕ್ಯಾಮ್ರಾ ಹಾಕಿ ಚೆಕ್ ಮಾಡಿದಾಗೂ ಕೂಡ ಕಾಣಿಸ್ಬೋದು. ಸೊ ಆ ಟೈಮಲ್ಲೂ ಕೂಡ ನಾವು ಡೈರೆಕ್ಟಾಗಿ ಅದನ್ನು ರಿಮೂವ್ ಮಾಡ್ಬೋದು. ಸೊ ಆ ಪಾಲಿಪ್ಪನ್ನು ನಾವು ರಿಮೂವ್ ಮಾಡಿ ಅದ್ರ ಜೊತೆಗೆ ನಾವು ಅದನ್ನು ಟೆಸ್ಟಿಂಗಿಗೂ ಕೂಡ ಕಳಿಸ್ತೀವಿ. ಸೊ ಅದರಿಂದ ಏನಾದರೂ ಮುಂದೆ ಫ್ಯೂಚರ್ ಈವನ್ ತೆಗೆದಾದ್ಮೇಲೂ ಕೂಡ ಮತ್ತೆ ಮತ್ತೆ ಬರೋ ಚಾನ್ಸಸ್ ಇದೆಯಾ, ಪ್ರಾಬ್ಲಮ್ ಆಗೋ ಚಾನ್ಸಸ್ ಇದೆಯಾ ಅಂತ ಕೂಡ ತಿಳ್ಕೊತೀವಿ. ಸೊ ಇದೆಲ್ಲ ಜೊತೆಗೂ ಕೂಡ ಬರೀ ಗರ್ಭಕೋಶ ಒಳಗಡೆ ಇಲ್ದಲೆ ಒಂದೊಂದು ಸತಿ ಪಾಲಿಪ್ಪು ಗರ್ಭ ಕಂಠದ ಹತ್ರನೂ ಕಾಣಿಸ್ಕೋಬೋದು. ಇದಕ್ಕೆ ನಾವು ಸರ್ವೈಕಲ್ ಪಾಲಿಪ್ ಅಂತ ಹೇಳ್ತೀವಿ. ಸೊ ಈ ಸರ್ವಿಕ್ಸಲ್ಲಿ ಪಾಲಿಪ್ ಇದ್ದರೂ ಕೂಡ ಅದೇನು ಮಾಡುತ್ತೆ ಅಂದರೆ, ಈ ಜಾಗದಲ್ಲಿ ಅದು ಪಾಲಿಪ್ ಇದ್ದಾಗ ಗರ್ಭಕೋಶದ ಬಾಯಿ ಹತ್ರ ಅದು ಕ್ಲೋಸ್ ಆಗಿಬಿಡುತ್ತೆ. ಸೊ ಆವಾಗ ಏನಾಗುತ್ತೆ, ಇಲ್ಲಿಂದ ಸ್ಪರ್ಮ್ಸ್ ಹೋಗೋದಕ್ಕೆ ಅದು ಸ್ಟಾಪ್ ಮಾಡ್ತಾ ಇರುತ್ತೆ. ಸೊ ಒಬ್ಸ್ಕ್ಯೂರ್ ಆಗಿಬಿಡುತ್ತೆ. ಸೊ ಆ ಟೈಮಲ್ಲಿ ಅದು ಒಬ್ಸ್ಟ್ರಕ್ಷನ್ ಆದಾಗ ಏನಾಗುತ್ತೆ, ಇಲ್ಲಿಂದ ಸ್ಪರ್ಮ್ಸ್ ಮೇಲೆ ಹೋಗೋದಕ್ಕೆ ಆಗೋದಿಲ್ಲ. ಸೊ ಇಂಥ ಕೇಸಸಲ್ಲೂ ಎಲ್ಲ ಕೂಡ ಅದು ಟ್ರೀಟ್ಮೆಂಟ್ ಮಾಡಬೇಕು. ಇದಕ್ಕೆ ಏನು ಥರ ಟ್ರೀಟ್ಮೆಂಟ್ ಅಂದರೆ, ನಾನು ಹೇಳ್ದಂಗೆ ಅದು ಕೆಳಗಡೆಯಿಂದನೇ ಕಟ್ ಮಾಡ್ಕೋಬೋದು, ಅಥವಾ ಗರ್ಭಕೋಶ ಲೈನಿಂಗ್ ಚೆಕ್ ಮಾಡೋದ್ರ ಜೊತೆಗೇ ನಾವು ಹಿಸ್ಟ್ರೋಸ್ಕೋಪಿ ಮಾಡಿದಾಗ ಈ ಪಾಲಿಪ್ಸನ್ನು ನಾವು ತೆಗಿಬೋದು. ಒಂದೊಂದು ಸಲ ಅದು ಪಾಲಿಪ್ಪು ತುಂಬ ದೊಡ್ಡದಾಗಿದ್ದಾಗ ಕೂಡ ಅದು ಫೈಬ್ರಾಯ್ಡ್ ಪಾಲಿಪ್ ಅಂತ ಕೂಡ ಕರಿತೀವಿ. ಸೊ ಫೈಬ್ರಾಯ್ಡ್ಸ್ ಯೂಶ್ವಲಿ ನಾವು ಗರ್ಭಕೋಶದಲ್ಲಿ ಕಾಣಿಸುತ್ತೆ, ಇದು ಗರ್ಭಕೋಶ ಮಸಲ್ ಲೇಯರಲ್ಲಿ. ಬಟ್ ಅದ್ರ ಜೊತೆಗೆ ಅದು ಕ್ಯಾವಿಟಿ ಒಳಗಡೆ, ಅಂದರೆ ಒಳಗಡೆಯಿಂದ ಚೆಕ್ ಮಾಡಿದಾಗೆ ಕೂಡ ಅದು ಕಾಣಿಸ್ಕೊಂತಂದರೆ ಅದು ಫೈಬ್ರಾಯ್ಡ್ ಪಾಲಿಪ್ ಕೂಡ ಆಗ್ಬೋದು. ಸೊ ಇಂಥ ಕೇಸಸಲ್ಲಿ ಎಲ್ಲ ಡೆಫಿನೆಟ್ಲಿ ಟ್ರೀಟ್ಮೆಂಟ್ ಬೇಕಾಗತ್ತೆ, ಇಲ್ಲಾಂದರೆ ಪ್ರೆಗ್ನೆನ್ಸಿ ಆಗೋದಕ್ಕೆ ಪ್ರಾಬ್ಲಮ್ಸ್ ಆಗ್ತಾ ಇರುತ್ತೆ. ಸೊ ಬೇರೆ ಹೆಣ್ಮಕ್ ಹೆಂಗಸರಲ್ಲಿ ಯಾರಿಗೆ ಈ ಪ್ರೆಗ್ನೆನ್ಸಿ ಬೇಕಾಗಿಲ್ವೋ ಅಂಥವರಲ್ಲೂ ಕೂಡ ಈ ಪಾಲಿಪ್ಸ್ ಒಂದೊಂದ್ಸಲಿ ಸ್ಕ್ಯಾನಿಂಗ್ ಮಾಡಿದಾಗ ನಮಗೆ ಕಾಣಿಸ್ಬೋದು. ಸೊ ಅಂಥವರಲ್ಲಿ ಜಾಸ್ತಿ ಏನೂ ಸಿಮ್ಟಮ್ಸ್ ಇಲ್ಲ ಅಂದರೆ, ಏನೂ ಸಿಮ್ಟಮ್ಸ್ ಇಲ್ಲ ಆ ಥರ ಹಾಗೆ ಅಂತಂದರೆ ನಾವು ಅದನ್ನು ವೇಟ್ ಮಾಡ್ಕೊತ ಹೋಗ್ಬೋದು. ಇಲ್ಲ ತುಂಬಾ ಪ್ರಾಬ್ಲಮ್ ಆಗ್ತಾಯಿದೆ, ಪೀರಿಯಡ್ಸ್ ಮಧ್ಯ ಸ್ಪಾಟಿಂಗ್ ಆಗ್ತಾಯಿದೆ, ಪೇಯ್ನ್ ಬರ್ತಾಯಿದೆ, ಆ ಥರ ಎಲ್ಲ ಇದ್ದಾಗ ನಾವು ಈ ಫೈಬ್ರಾಯ್ಡ್ಸ್ ಅಥವಾ ಈ ಫೈಬ್ರಾಯ್ಡ್ ಪಾಲಿಪ್ ಅಥವಾ ಎಂಡೋಮೆಟ್ರಿಯಲ್ ಪಾಲಿಪ್ ಆಗಲಿ, ಸರ್ವೈಕಲ್ ಪಾಲಿಪ್ ಆಗಲಿ ಟ್ರೀಟ್ ಮಾಡೋದು ತುಂಬಾ ಇಂಪಾರ್ಟೆಂಟು. ಸೊ ಈ ಥರ ಸೂಕ್ಷ್ಮವಾಗಿ ಎಷ್ಟೊಂದು ಕಂಡೀಷನ್ಸ್ ಇರುತ್ತೆ, ಅದು ಒಂದೊಂದು ಸತಿ ಡಯಾಗ್ನೋಸ್ ಆಗಿರಲ್ಲ. ಸೊ ಎವ್ರಿಥಿಂಗ್ ನಾವು ಕೇರ್ ಕೊಟ್ಟು ನೋಡಿದಾಗ ಈ ಥರ ಸ್ಮಾಲ್ ಸ್ಮಾಲ್ ಥಿಂಗ್ಸ್ನ ಪಿಕಪ್ ಮಾಡ್ಕೊಂಬಿಟ್ಟು ಟ್ರೀಟ್ ಮಾಡಿದರೆ ಪ್ರೆಗ್ನೆನ್ಸಿ ಆಗೋ ಚಾನ್ಸಸ್ ಕೂಡ ಜಾಸ್ತಿ ಆಗುತ್ತೆ. Thank you.